ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ.
S N L N S entertainers ಮತ್ತು ಅವಿಶ್ ಸಿನಿ ಕ್ರಿಯೇಷನ್ಸ್ ಬ್ಯಾನರ್ ಅಡಿಯಲ್ಲಿ ಮೂಡಿ ಬರ್ತಿರುವಂಥ ಸಿನಿಮಾ ಸಾಲಗಾರರ ಸಹಕಾರ ಸಂಘ. ಸಿನಿಮಾ ರಿಲೀಸ್ ಆದ್ಮೇಲೆ ಒಂದು ಕ್ರಾಂತಿ ಗ್ರೀಂತಿ ಏನಾದರೂ ಸ್ಟಾರ್ಟ್ ಆಗುತ್ತಾ ನೋಡೋಣ. ಮದ್ಯಪಾನ ಪ್ರಿಯರ ಸಂಘ ಒಂದು ಇದೆ, ನೋಡಿರಬಹುದು ನೀವು ಅದು. It is not a joke, ಅವ್ರು ತುಂಬ ಸೀರಿಯಸ್ ಆಗಿ ಹೋರಾಟವನ್ನ ಕೂಡ ಮಾಡಿರುವಂಥದ್ದು. <laughs> ಸೊ ಸಾಲಗಾರರ ಸಹಕಾರ ಸಂಘ, ಸಾಲನೇ ಮಾಡದಿರೋ ವ್ಯಕ್ತಿ ಇಲ್ಲ ಅನ್ನೋದು ಬಹಳ ಜನರ ಒಂದು ಮಾತು. ಆದರೆ ಸಾಲ ಮಾಡಿದ ನಂತರ ಸರಿಯಾದ ಸಮಯಕ್ಕೆ ವಾಪಸ್ ತೀರ್ಸಿದ್ರೆ ಬಚಾವ್.
ಸಿನಿಮಾ ನಾವು ಪಂಟು ಮಾಡಿದ್ವಿ, ಅದಾದಮೇಲೆ ಗೆಳೆಯ ಸಿನಿಮಾ ಮಾಡಿದ್ವಿ. ಗೆಳೆಯ ಆಲ್ ಓವರ್ ಕರ್ನಾಟಕ ರಿಲೀಸ್ ಮಾಡಲಿಲ್ಲ, ಉತ್ತರ ಕರ್ನಾಟಕ ಮಾತ್ರ ರಿಲೀಸ್ ಮಾಡಿದ್ವಿ. ಆ ಸಿನಿಮಾ ರಿಲೀಸ್ ಆದಮೇಲೆ ಅಲ್ಲೊಂದಿಷ್ಟು ಜನ ನಮ್ಮ ಸ್ನೇಹಿತರ ಸಿಕ್ಕಾದ್ಮೇಲೆ ಒಂದು ಸಿನಿಮಾ ಮಾಡಬೇಕು ಅಂತ ಡಿಸೈಡ್ ಆಯಿತು. ಸಾಮಾನ್ಯವಾಗಿ ಮೂರನೇ ಸಿನಿಮಾ ಮಾಡ್ತೀವಿ ಮತ್ತೆ ಪ್ರೊಡಕ್ಷನ್ ಅಂದಾಗ ಒಂದು ದೊಡ್ಡ ದೊಡ್ಡ ಹೀರೋಗೆ ಮಾಡಬೇಕು, ಮತ್ತೊಂದು ಮಾಡಬೇಕು, ಈ ಥರ ವಿಷಯಗಳೇ ಇತ್ತು. ಅದಾದಮೇಲೆ ನಾವು ಎಲ್ಲರೂ ಕತೆ ಹೇಳೋಕೆ ಹೋದರೆ ಪ್ರತಿ ಸಲ ನಾನು ಪ್ರೊಡ್ಯೂಸರ್ ಕತೆ ಹೇಳೋಕೆ ಹೋದ್ರೆ ತಡಿಯಪ್ಪ ಒಂದು ನಿಮಿಷ, ಒಂದು ಯಾವುದೋ ಇ ಎಮ್ ಐ ಐತೆ ಕಟ್ಬಿಡ್ತೀನಿ, ಬಜಾಜ್ ಫೈನಾನ್ಸ್ ಕಟ್ಟಬೇಕಾಯ್ತು, ಮತ್ತು ಬರೀ ಇದೇ ಹೇಳೋರು ಅವರು ಪ್ರೊಡ್ಯೂಸರ್ ಸರು. ಮತ್ತು ನಮ್ಮ ಸುನಿ ಸರ್ ಹೇಳಿದ್ರೆ ಇಲ್ಲ ನಾವು ಒಂದು ಸ್ವಲ್ಪ ದುಡ್ಡು ಬರಬೇಕು, ಅದು ಯಾವ ಪ್ರಾಪರ್ಟಿ ಡೀಲ್ ಆದರೆ ದುಡ್ಡು ಬರ್ತದೆ, ಒಂದು ಸ್ವಲ್ಪ ನೋಡೋಣ ತಡಿ ಅಂತ ಬರೀ ಎಲ್ಲರೂ ಬರೀ ದುಡ್ಡು ಬಗ್ಗೆನೇ ಚರ್ಚೆ ಆಗೋದು. ಅದಾದಮೇಲೆ ಅನ್ಕೊಂಡೆ, ಇದು ಸದ್ಯಕ್ಕೆ ನಾನು ಮತ್ತೆ ದೊಡ್ಡ ಸ್ಟಾರು ಮತ್ತೆ ಕೋಟಿ ಲೆವೆಲ್ ಹೋಗ್ಬಾರ್ದು ಸದ್ಯಕ್ಕೀಗ, ಒಂದು ಸಿನಿಮಾ ಮಾಡೋಣ ಅಂದ್ಬಿಟ್ಟು ಮತ್ತೆ ಕತೆ ಹೇಳ್ತೀನಿ ಸರ್ ನಿಮಗೆ ಅಂತ ಒಂದು ಸ್ವಲ್ಪ ಒಂದು ವಾರ ಗ್ಯಾಪ್ ತೊಗೊಂಡು ಒಂದು ಕತೆ ರೆಡಿ ಮಾಡಿ ಹೇಳಿದೆ ಅವ್ರಿಗೆ. ಫಸ್ಟು ಸರ್ ಕತೆ ಕೇಳೋಕ್ಕಿಂತ ಒಂದು ಸರ್ ಟೈಟ್ಲಿ ಕೇಳಿ, ಟೈಟ್ಲಿ ನಿಮ್ಗೆ ಇಷ್ಟ ಸಿನಿಮಾ ಮಾಡೋಣ ಸರ್ ಮುಂದಕ್ಕೆ ಅಂದೆ. ಏನಪ್ಪ ಟೈಟ್ಲು ಅಂದ ಫಸ್ಟು ಕೇಳಿದಾಗ ಸಾಲಗಾರರ ಸಹಕಾರ ಸಂಘ ಅಂದಾಗ ಇಬ್ಬರು ರಿಯಾಕ್ಷನ್ ಚೇಂಜ್ ಆಗೋಯ್ತು. ಏನು ನಮ್ಮ ನೋಡ್ಕೊಂಡ್ರೆ ಏನು ಇಟ್ಬಿಟ್ಟೇನಪ್ಪ ನೀನು ಅಂದರು. ಅದಾದಮೇಲೆ ಸರಿ ಸಿನಿಮಾ ಶುರು ಮಾಡೋಣ ಅಂದ್ಬಿಟ್ಟು ಎಲ್ಲ ಪ್ಲ್ಯಾನ್ ಮಾಡಿದ್ವಿ. ಗೆಳೆಯ ಸಿನಿಮಾ ಮಾಡಿದಂಥ ನಮ್ಮ ಲೋಕೇಶ್ ಅವರು, ಪ್ರವೀಣ್ ಅವರು ಮತ್ತು ಕೆಂಪೇಗೌಡರು ಇವರೆಲ್ಲ ಸೇರಿಕೊಂಡು ಮತ್ತೆ ಒಂದಾದ್ವಿ, ಇನ್ನೊಂದು ಸಿನಿಮಾ ಮಾಡೋಣ ನಾವೆಲ್ಲ ಸೇರಿಕೊಂಡು ಅಂತ. ಅದಾದಮೇಲೆ ಸಿನಿಮಾ ಶುರು ಮಾಡಿದ್ವಿ. ಸಿನಿಮಾ ಶುರು ಮಾಡಬೇಕಾದ್ರೆ ಪ್ರತಿದಿನ ನಮ್ಗೆ ಅದೇ ಇರೋದು. ಈ ಯಾರನ್ನಾರ ಕೇಳಿ ಒಬ್ಬ ಟೆಕ್ನಿಷಿಯನ್ಸ್ ಕೇಳಿದ್ರು ಅಷ್ಟೇ, ಫಸ್ಟ್ ಹೇಳೋನು ಅಣ್ಣ ದಯವಿಟ್ಟು ಪೇಮೆಂಟ್ ಕೊಟ್ಟರೆ ಮಾತ್ರ ಕೆಲಸಕ್ಕೆ ಬರ್ತೀನಿ ನಾನು. ಪ್ರತಿದಿನ ನನಗೆ ಅದೇ ಕೆಲಸ, ಟೆಕ್ನಿಷಿಯನ್ಸ್ ಆಗಲಿ ಮಾತ್ರ ಎಲ್ಲರಿಗೂ ಪೇಮೆಂಟ್ ಕೊಟ್ಟಿದ್ದೆ ಇದಕ್ಕೂ ಎರಡು ಸಿನಿಮಾ ನಾವೇ. ಮೂರನೇ ಸಿನಿಮಾದಲ್ಲಿ ಪ್ರಾಬ್ಲಮ್ ಅದಾಗೋಯ್ತು ನನಗೆ, ಇಲ್ಲ ಒಂದು ಸ್ವಲ್ಪ ಕಮಿಟ್ಮೆಂಟು ಮತ್ತೊಂದು ಅಂತ. ಯಾವಾಗ ಅನಿಸ್ತು ಓಕೆ ಈ ಸದ್ಯಕ್ಕೆ ಸಮಸ್ಯೆ ಇರೋದೇನು ಅಂದರೆ ಸಾಲಗಾರರಿಗೊಂದು ಸಂಘ ಬೇಕು ಅಂತ ನನಗೆ ಆವಾಗ ಅನಿಸ್ತು. ಓಕೆ ನಮ್ಮ ಸಿನಿಮಾದ ಮಾಡಿ ಇಷ್ಟು ಜನಕ್ಕೂ ಸಮಸ್ಯೆ ಇದೆ ಅಂದಾಗ ಪಕ್ಕ ಕರ್ನಾಟಕದಲ್ಲಿ ತುಂಬ ಜನಕ್ಕೆ ಸಮಸ್ಯೆ ಇದ್ದೇ ಇರುತ್ತೆ, ನಮ್ಮ ಸಿನಿಮಾ ಇಷ್ಟ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಈ ಕತೆ ರೆಡಿ ಮಾಡಿದ್ವಿ. ಕತೆ ತಿರುಳೇನು ಅಂದರೆ ನಮ್ಮ ಜಾಲಿ ಜಾಕ್ ಅವರು, ಲೋಕೇಶ್ ಅವರು ಮತ್ತು ನಮ್ಮ ಕೆಂಪೇಗೌಡರು, ಪ್ರವೀಣ್ ಕುಮಾರ್ ಅವರು ಇವರೆಲ್ಲ ಸೇರಿ ಸಾಲ ಮಾಡ್ತಾರೆ. ಯಾಕಂದರೆ ಸಾಮಾನ್ಯವಾಗಿ ಸಾಲ ಮಾಡ್ಬೇಕಾದ್ರೆ ರೀಸನ್ ಗೊತ್ತಿರಲ್ಲ, ಒಟ್ಟಿನ ಸಾಲ ಮಾಡಿರ್ತೀವಿ. ಒಂದು ಹತ್ತು ರೂಪಾಯಿ ಸಾಲ ಮಾಡಿದ್ರೆ ಒಂದು ತಿಂಗಳು ಬಿಟ್ಟು ತಿರುಗಿ ನೋಡಿದ್ರೆ ಒಂದು ಮೂವತ್ತು ರೂಪಾಯಿ ಆಗಿರುತ್ತೆ. ಕಾರಣ ಏನು ಅಂದರೆ ಆ ಬಡ್ಡಿ ಕಟ್ಟಕ್ಕೆ ಮತ್ತೆ ಸಾಲ ತಂದಿರ್ತೀವಿ ಬೇರೆ ಕಡೆಯಿಂದ. ಈ ಥರ ಸಾಲ ಮಾಡಿ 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 ಸಿಕ್ಕಾಪಟ್ಟೆ ಸಾಲ ಮಾಡ್ತಾರೆ. ಕಾರಣ ಏನು ಅಂತ ನೀವು ಸಿನಿಮಾದಲ್ಲಿ ನೋಡಬೇಕು. ಯಾಕಂದ್ರೆ ಅವ್ರು ಮಾಡೋ ಸಾಲಗಳು ತುಂಬ ವೆರೈಟಿ ವೆರೈಟಿ ಆಗಿರ್ತವೆ, ಡಿಫ್ರೆಂಟ್ ಡಿಫ್ರೆಂಟಾಗಿ ಸಾಲ ಮಾಡ್ತಾರೆ, ಯಾಕೆ ಏನು ಅನ್ನೋ ರೀಸನ.
ಸಾಲ ಮಾಡಾದ ನಂತರ ಸಾಮಾನ್ಯವಾಗಿ ತುಂಬ ಡೀಪ್ ಸಾಲ ಮಾಡಿ ಫೈನಲ್ ಅಂತ ಏನು ಅಂದರೆ ಎರಡಿರುತ್ತೆ, ಒಂದು ಊರು ಬಿಡಬೇಕು, ಇಲ್ಲ ತೀರ ಸಾಯ್ಬೇಕು ಅನ್ನೋದೊಂದು ಎರಡು ನಿರ್ಧಾರ ಮಾಡ್ತಾರೆ. ಇವ್ರು ಎಂಥ ಮಂಡ್ರು ಅಂದರೆ ನಮ್ಮ ಸಿನಿಮಾದಲ್ಲಿ ಕ್ಯಾರೆಕ್ಟರ್ಗಳಲ್ಲಿ ಒಂದು ನಾವು ಸಾಯ್ಬಾರ್ದು, ಊರು ಬಿಡಬಾರ್ದು ಅಂತ ಡಿಸೈಡ್ ಆಗ್ಬಿಟ್ಟು ಇನ್ನೂ ಸಾಲ ಮಾಡಿರೋನ್ನೆಲ್ಲ ಒಟ್ಕೂಡಿಸ್ತಾರೆ. ಒಟ್ಕೂಡಿಸಿ ಒಂದು ಸಂಘ ಕಟ್ತಾರೆ. ಆ ಸಂಘ ಕಟ್ಟೋದೇ ಸಾಲಗಾರ ಸಹಕಾರ ಸಂಘ ಅಂತ. ಕಾರಣ ಏನು ಅಂದರೆ ಸರ್ಕಾರ ಮಾಡಿರೋ ಸಾಲ ನಮಗೆ ಲೆಕ್ಕ ಕೊಡಲ್ಲ. ಸರ್ಕಾರ ಸಾಲ ನಾವು ತೀರಿಸ್ತಾ ಇದ್ದೀವಿ. ಏನು ಕಾಕಾದ್ರೂ ಓಕೆಪ್ಪ ಕಟ್ತೀವಿ, ಮತ್ತೊಂದು ಕಟ್ತೀವಿ ಅಂತ ಸಾಲ ತೀರಿಸ್ತಾನೆ ಇದ್ದೀವಿ. ನಮ್ಮ ಸಾಮಾನ್ಯ ಜನರ ಸಾಲ ಏನೇನು ಮಾಡ್ತೀವೋ ಗೊತ್ತಿಲ್ಲ ಅವ್ರಿಗೆ, ಸರ್ಕಾರಕ್ಕೆ. ಅವರು ನಮ್ಮ ಸಾಲ ತೀರ್ಸರಿ ಹೇಗಿರುತ್ತೆ ಅಂತ ಸರ್ಕಾರಕ್ಕೆ ಒಂದಿಷ್ಟು ಡಿಮ್ಯಾಂಡ್ಸ್ ಇಡ್ತಾರೆ. ಆ ಸಂಘ ಕಟ್ಟಿ ಸರ್ಕಾರಕ್ಕೆ ಇಡೋಂಥ ಡಿಮ್ಯಾಂಡ್ಸು ವರ್ಕ್ ಆಗುತ್ತಾ ಇಲ್ವಾ ಅನ್ನೋದೇ ಈ ಸಿನಿಮಾದ ಕತೆ.
ಒಂದು ಸಾಲ ಮಾಡಿದರೆ ತೀರ್ಸೋವಂಥ ಕೆಪಾಸಿಟಿ ದೇವ್ರು ನಮಗೆ ಕೊಟ್ಟಿರ್ತಾನೆ. ಕಷ್ಟನೋ ಸುಖನೋ ಎದುರುಗಡೆ ನಿಂತ್ಕೊಂಡು ಅದನ್ನು ಫೇಸ್ ಮಾಡಿ ನಾವು ಸಾಲ ತೀರಿಸ್ಬೇಕೇ ಹೊರತು ಏನೋ ಒಂದು ಆತ್ಮಹತ್ಯೆ ಮಾಡ್ಕೊಳೋದು, ಇಲ್ಲ ಊರು ಬಿಟ್ಟು ಹೋಗೋದು, ಇಲ್ಲ ಫೋನ್ ಸ್ವಿಚ್ ಆಫ್ ಮಾಡ್ಕೊಳೋದು, ಇವನ್ನೆಲ್ಲ ಮಾಡೋಕ್ಕಿಂತ ಇಲ್ಲ ಪ್ರೆಷರ್ಗಳು ತುಂಬ ಇದ್ದೇ ಇರುತ್ತೆ ಸರ್. ಸ್ವಿಚ್ ಕೆಲವು ಟೈಮಲ್ಲಿ ಎತ್ತಲ್ಲ, ಮಾಡಲ್ಲ, ಇವೆಲ್ಲ ನಾರ್ಮಲ್ ವಿಷಯಗಳು. ಆದರೆ ಈ ಸಿನಿಮಾದಲ್ಲಿ ನಾವು ಅದನ್ನೇ ತೋರಿಸಿದ್ದೀವಿ. ಈ ಥರ ಎಲ್ಲ ಮಾಡೋದು ಬೇಡ, ನಾವು ನಮ್ಮನ್ನು ನಾವು ಬೆಳೆಸ್ಕೊಳೋಣ. ನಮ್ಮಲ್ಲಿ ಸಾಲ ಮಾಡೋಕ್ಕೆ ಶಕ್ತಿ ಇದೆ ಅಂದಮೇಲೆ ತೀರ್ಸೋಕ್ಕೂ ಶಕ್ತಿ ಇದ್ದೇ ಇದೆ. ದೇವರು ಪ್ಲಸ್ ಕೊಡ್ತಾನೆ, ಮೈನಸ್ ಕೊಡ್ತಾನೆ. ಆ ಒಂದು ಜೋಶನ್ನ ಈ ಸಿನಿಮಾದಲ್ಲಿ ತೋರಿಸ್ತಾ ಇದ್ದೀವಿ, ಕಾಮಿಡಿ ಮೂಲಕ ತೋರಿಸ್ತಾ ಇದ್ದೀವಿ. ಎಂಡಿಂಗಲ್ಲಿ, ಅಟ್ the ಕ್ಲೈಮ್ಯಾಕ್ಸಲ್ಲಿ ಸತ್ಯವಾಗ್ಲೂ ಸಿನಿಮಾ ನೋಡಿದ ಪ್ರತಿಯೊಬ್ಬರೂ ಹತ್ತು ನಿಮಿಷಗಳ ಕಾಲ ಅಳದಲೆ ಮಾತ್ರ ಯಾರೂ ಹೊರಗಡೆ ಹೋಗಲ್ಲ.
ಒಂದಿನ ಸಡನ್ನಾಗಿ ನನಗೊಂದು ಮೆಸೇಜ್ ಬರುತ್ತೆ. ನಮ್ಮ ಡೈರೆಕ್ಟ್ರು ಫೋನ್ ಮಾಡ್ತಾರೆ. ಫೋನ್ ಮಾಡಿ ಹೇಳ್ತಾರೆ, ಸರ್ ಒಂದು ಟೈಟಲ್ ಕಳಿಸಿ ನೋಡಿ ಅಂತ. ಓಪನ್ ಮಾಡಿ ನೋಡಿದ ತಕ್ಷಣ ಏನಿದು ಸಾಲಗಾರ ಸಹಕಾರ ಸಂಘ ಅಂತಂದೆ. ಹೌದು ಸರ್, ಹೆಂಗಿದೆ, ಕ್ಯಾಚಿ ಆಗಿದೆ ಅಂತ ಕೇಳಿದ್ರು. ಹಾಂ, ತುಂಬ ಚೆನ್ನಾಗಿದೆ, ಬಟ್ ಕತೆ ಯಾವ ಥರ ಇರುತ್ತೆ ಅಂತ ಹೇಳಿದಾಗ ಅವರು ಒಂದ್ಸರಿ ನರೇಷನ್ ಕೊಟ್ಟರು. ನರೇಷನ್ ಕೊಟ್ಟಾಗ ನನಗೊಂದು ಕಾನ್ಫಿಡೆಂಟ್ ಬಂತು, ಓಕೆ ಇದೊಂದು ಡಿಫ್ರೆಂಟ್ ಆಗಿದೆ ಜಾನರು, ಒಂದು ಟ್ರೈ ಮಾಡ್ತಾಯಿದ್ದೀವಿ ನಾವು ಅಂತ. ಸರಿ ಅಂತ ಮತ್ತು ನಮ್ಮ ಕುಮರೇಶ್ ಸರ್ನೆಲ್ಲ ಮೀಟಿಂಗ್ ಮಾಡಿ ಒಂದ್ಸಲಿ ಸರಿ ಶುರು ಮಾಡೋಣ ಅಂತ ಹೇಳಿದ್ರು. ಆವಾಗ ಶುರುವಾಗಿದ್ದು ಈ ಸಂಘ, ಅದು ಬೆಳೆದ್ಕೊಂಡು ಹೋಗಿದೆ ಹಂಗೆ.
ಫಸ್ಟು ಈ ಸಿನಿಮಾ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನಗೆ ಫೋನ್ ಮಾಡಿದ್ದು ಸಾಲ ಮಾಡಿದ್ದೀರಾ ಅಂತ ಕೇಳೋಕ್ಕೆ. ನಾನು ಹಾಂ ಸರ್ ಮಾಡ್ತಾ ಇರ್ತೀನಿ ಡೈಲಿ ಹಾಗೆ ಅಂತ ಹೇಳಿದಾಗ, ಆಯಿತು ನೀವು ಹಾಗಂದರೆ ನಮ್ಮದೊಂದು ಹಿಂಗೆ ಕತೆ ಮಾಡಿದ್ದೀನಿ ಮಾಡೋಣ ಅಂತ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು. ಸೊ ಇಲ್ಲಿವರೆಗೂ ಬಂದಿದೆ.
ಸಹಕಾರ ಮಾಡಿ, ಸಾಲ ಮಾಡೋದಲ್ಲ, ಸಹಕಾರ ಮಾಡಿ.
ಎಸ್
ಏನು ಸಾಲ ಮಾಡಿದ್ದೀರಾ ಅದಕ್ಕೆ ಸಹಕಾರ ಮಾಡಿ ಹೇಳ್ಕೊಡ್ತಾ ಇದ್ದಾರೆ ಅವ್ರು. ಈ ಥರ ಸಾಲ ಮಾಡಿದ್ರೆ ಯಾರೂ ಸಹಕಾರ ಮಾಡ್ತಾ ಇಲ್ಲ ನಿಮಗೆ, ಅದನ್ನು ಬಿಟ್ಬಿಡಿ ಸಾ ಅಂತ.
ಗುರುಗಳೇ, ಮೈಕ್ ಮೈಕ್ ಹತ್ರ.
ಆ ಸಾಲವನ್ನು ಮಾಡದವ್ರಿಗೆ ಸಹಕಾರ ಸಿಕ್ಕಲ್ಲ ಎಲ್ಲೂ, ಆ ಸಾಲವನ್ನು ನಿಧಾನ ಮಾಡ್ಕೊಳ್ಳಿ ಅಂತ. ಅಂದರೆ ಸಾಲವನ್ನು ಮಾಡುವಾಗ ಹಾಲೋಗರ ಉಂಡಂತೆ ಅಲ್ವಾ?
ಹ್ಮ್
ಸಾಲಿಗನು ಬಂದಾಗ ಕಿಬ್ಬೊಟ್ಟೆ ಕೀಲು ಮುರಿದಂತೆ ಸರ್ವಜ್ಞ. ಆ ಹಾಲೋಗರ ಉಂಡ್ಬಿಟ್ಟಿರ್ತೀವಲ್ಲ, ಅವ್ರು ಹೇಳಿದ್ರು ಬೆಳಗ್ಗೆ ಎದ್ದು, ಆ ಬೆಳಗ್ಗೆ ಎದ್ದಾಗ ಅವರು ಹೇಳಿದ್ರು ಎದ್ದೇಳು ಸಾಲಗಾರ ಅಂತ ಹೇಳಿದಾಗ ಪಾಪ ಅವರೊಂದು ಪ್ರಶ್ನೆ ಕೇಳಿದ್ರು. ಎದ್ದೇಳು ಅಂದ್ರೇನು ಅಂದರೆ ಸಾಲ ಮಾಡಾಗೋಗಿದೆ, ಇನ್ನು ಏಳ್ಸೋರು ಯಾರು ನಮ್ಮನ್ನ?
ಈ ಗೌರ್ಮೆಂಟೇ ಹೇಳಿಸ್ಬೇಕು, ಸಾಲ ಮಾಡಿದ್ಯಾ ನಿಂದು ಆಕ್ಷನ್ ಮಾಡಿಬಿಡ್ತೀನಿ ಪ್ರಾಪರ್ಟಿ ಅದು ಇದು ಅಂತ. ಈ ಆಕ್ಷನ್ನು ರಿಯಾಕ್ಷನ್ನು ಎಲ್ಲ ಬರಲಿಲ್ಲ ಅಂದರೆ ಚೆನ್ನಾಗಿ ನಿದ್ದೆ ಮಾಡ್ತೀವಿ. ನಿದ್ದೆ ಮಾಡಿದ್ರೆ ಏನಾಗುತ್ತೆ? ಹಾಲು ಹೋಗೋರ ಕುಂಡ್ಬಿಡೋದು, ನಿದ್ದೆ ಮಾಡೋದು. ಹೀಗೆ ಈ ಸಹಕಾರಕ್ಕೆ ಸಹಕಾರ ಕೊಟ್ಟು ಜನಗಳು ಬಂದು ಚೆನ್ನಾಗಿ ಸೇರಿ.
ಸಾಲಗಾರರ ಸಹಕಾರ ಸಂಘ ಆ, ಹೆಸರೇನೆ ಮಜವಾಗಿದೆ. ಬಟ್ ಎಂತ ಅಂತಂದ್ರೆ ನಂಗೆ ಈ ಸಂಘ ಮಾತ್ರ ಜಾಯಿನ್ ಮಾಡೋಕ್ಕಿಲ್ಲ. ಇನ್ನೂ ತನಕ ಸಾಲ ಮಾಡಿಲ್ಲ ನಾನು. ಇನ್ಮೇಲೂ ಸಾಲ ಮಾಡಬಾರ್ದು,
ಶಭಾಷ್ ಬೃಂದಾ, ಶಭಾಷ್.
ಇನ್ಮೇಲೂ ಸಾಲ ಮಾಡಬಾರ್ದು, ಈ ಸಂಘ ಜಾಯಿನ್ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಸಾಲ ಮಾಡ್ದೇನೆ ತಗೊಂಡಿದೀವಿ, thank god. ಅದು ಈ ಸಾಂಗ್ ಕೇಳಿದ್ಮೇಲಂತೂ ಪಕ್ಕ ಫಾರ್ ಶೋರ್ ನಾನು ಫಿಕ್ಸ್ ಆಗ್ಬಿಟ್ಟೆ ತಲೆಯಲ್ಲಿ, ಜಾಯಿನ್ ಆಗ್ಲೇಬಾರ್ದು ಈ ಸಂಘ ಮಾತ್ರ ಅಂತ. ಆಮ್, ಈ ಟೈಟಲ್ ಎಷ್ಟು ಮಜವಾಗಿದೆಯೋ ಸಾಂಗ್ ಕೂಡ ಅಷ್ಟೇ ಮಜವಾಗಿದೆ. I guess ತುಂಬ ಜನ ಆ, ನನ್ನಂಥವ್ರನ್ನ ಬಿಟ್ಟು ಎಲ್ಲರೂ ಸಾಲ ಮಾಡೇ ಇರ್ತಾರೆ, ಅಫ್ಕೋರ್ಸ್ ನೀವು ಹೇಳ್ದಂಗೆನೆ. ಆ್ಯಂಡ್ ತುಂಬ ರಿಲೇಟಬಲ್ ಇದೆ. I am sure movie ಕೂಡ ಅಷ್ಟೇ ಚೆನ್ನಾಗಿ, ಅಷ್ಟೇ ಕಾಮಿಡಿಯಾಗಿ, ಸಾಂಗ್ ಎಷ್ಟು ಚೆನ್ನಾಗಿ ಬಂದಿದೆಯೋ ಅಷ್ಟೇ ಚೆನ್ನಾಗಿ ಬಂದಿರುತ್ತೆ.
ತಿಳಿ ಹಾಸ್ಯದೊಂದಿಗೆ ವೇದಿಕೆಯಲ್ಲೆಲ್ಲ ನಾವು ಸಾಲದ ಬಗ್ಗೆ ಮಾತಾಡ್ತಾ ಇದೀವಿ. ಸಾಲ ಅಂದ್ರೆ ಅದೊಂದು ರೀತಿಯ ಶೂಲ ಅಂತ ಹೇಳಲಾಗತ್ತೆ. ಆ ಸಾಲ ಮಾಡಿದವ್ರಿಗೆ ಆ ಒಂದು ಟಾರ್ಚರ್ ಗೊತ್ತು, ಆ, ಕಾರಣಾಂತರಗಳಿಂದ ತೀರ್ಸ್ಲಿಕ್ಕೆ ಆಗ್ದಿಲ್ದಂಥ ಸಂದರ್ಭದಲ್ಲಿ ಎಷ್ಟೋ ಜನ ಪ್ರಾಣ ಬಿಡ್ತಾರೆ. ಅದನ್ನ ನಗ್ನ
ಸಾಲಗಾರರ ಸಹಕಾರ ಸಂಘ, ಈ ಸಂಘದಲ್ಲಿ ನಮ್ಮ ಮೇನ್ ಪಿಲ್ಲರ್ಸ್ ಇವರೆಲ್ಲ. ಸೊ ಜಾಕಿ ಸರ್ ಆಗಿರ್ಬೋದು, ಪ್ರವೀಣ್ ಸರ್ ಆಗಿರ್ಬೋದು, ಲೋಕೇಶ್ ಸರ್ ಆಗಿರ್ಬೋದು, ಕೆಂಪೇಗೌಡ ಸರ್ ಆಗಿರ್ಬೋದು, ಇವರೆಲ್ಲ ಕೆಲವು ಕಾರಣಗಳಿಗೆ ಸಾಲ ಮಾಡ್ಕೋತಾ ಹೋಗ್ತಾರೆ. ಸೊ ಆ ಸಾಲಗಳನ್ನ ಮಾಡ್ತಾ ಮಾಡ್ತಾ ಬಹುಮುಖ್ಯವಾಗಿ ಒಂದು ಪಾತ್ರ ಬರುತ್ತೆ. ಇವರೆಲ್ಲ ಮಾಡುವಂಥ ಸಾಲಕ್ಕೆ ಪ್ರಧಾನ ಕಾರಣ, ಮೇನ್ ರೀಸನ್ ಆಗಿ ನಾನು ಈ ಸಿನಿಮಾದಲ್ಲಿ ಕಾಣಿಸ್ಕೋತೀನಿ, ಅದೇ ಈ ಸಾಲಗಾರರ ಸಹಕಾರ ಸಂಘ. ಹಿಂದೆ ಬಿದ್ದು ಸಾಲ ಮಾಡಿದ್ದಾರೆ ಅಥವಾ ಹಿಂದೆ ಬಿದ್ದು ಹಾಳಾಗಿದ್ದಾರೆ, ಇದನ್ನ ತಿಳ್ಕೊಬೇಕು ಅಂದ್ರೆ ನೀವು ಸಿನಿಮಾನೇ ನೋಡಬೇಕು.
ನನ್ನ ಪಾತ್ರ ಇದೇನಪ್ಪ ಅಂದರೆ, ಇವರೆಲ್ಲ ಸಾಲ ಮಾಡ್ತಾರೆ, ಸಾಲ ಮಾಡೋದು ಓಡಾಡ್ತಿರ್ತಾರೆ, ಇವ್ರನ್ನ ಕರ್ಕೊಂಡೋಗಿ ಸಾಲ ಕೊಡ್ಸೋದೇ ನನ್ನ ಪಾತ್ರ. ಆ, ಸಾಲ ಕೊಡ್ಸೋದು ನನ್ನ ಪಾತ್ರ. ಆ, ಸಾಗ ಹಾಗಾಗಿ ಇವರು ಸಾಲ ಕೊಡ್ಸಿದ ಮೇಲೆ ಹೇಗೆ ಇವರು ಸಾಲ ತೀರ್ಸಲ್ವೋ, ನಾವೆಲ್ಲ ಹೇಗೆ ಒದ್ದಾಡ್ತೀವೋ ಜೊತೆಲಿ ಸೇರ್ಕೊಂಡು, ನನಗೇನೇನು ತೊಂದರೆ ಆಗುತ್ತೋ, ನಮ್ಮ ನಾಲ್ಕು ಜನದ್ದು ಪೀಕ್ಲಾಟಗಳು ಏನಿದೆ ಅದು ಎಲ್ರಿಗೂ ಕಾಮಿಡಿಯಾಗಿರುತ್ತೆ.
ಯಾಕಂದರೆ ನಾನು ಜಾಲಿ ಜಾಲಿ ಅಂತ ಜಾಲಿಯಾಗಿ ತಿರುಗ್ತಾ ಇದ್ದನ್ನ ಕರ್ಕೊಂಡು ಬಂದು ಸಾಲಗಾರರಾಗಿ ಮಾಡಿಬಿಟ್ರು. ಅವ್ರು ಹೇಳಿದ್ರು, ಸಾರು ಜಾಲಿ ಜಾಲಿ ಅಂತ ಇದ್ರು, ಅವ್ರು ಹೆಂಗೆ ಸಾಲಗಾರ ಆದರು ಅಂದರೆ, ಆದರೆ ಈ ಪಿಕ್ಚರಲ್ಲಿ ನಾನು ದೊಡ್ಡ ಸಾಲಗಾರ. ನನ್ನ ಜೊತೆಲಿ ನಮ್ಮ ಭೀಮಾ ಜೊ ಭೀಮಾ ಪಿಕ್ಚರಲ್ಲಿ ಕೂಡ ನಮ್ಮ ಮಲ್ಲ ಅಂತ ಒಬ್ಬ ಮಾಡ್ದ, ಅವನು ಈ ಪಿಕ್ಚರ್ ನನ್ನ ಜೊತೆಲಿ ಪಾರ್ಟ್ನರ್ ಆಗಿ ಮಾಡಿದ್ದಾನೆ. ತುಂಬ ಚೆನ್ನಾಗಿ ಬಂದಿದೆ. ಆ ಭೀಮಾದಲ್ಲಿ ಎಷ್ಟು ಜನ ಲೈಕ್ ಮಾಡಿ ಖುಷಿಯಾದರು, ಅದೇ ಥರ ಈ ಪಿಕ್ಚರ್ ಕೂಡ ನಮ್ಮಿಬ್ಬರು ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ಆ ಥರ ಬರೆದಿದ್ರು ನಮ್ಮ ಧನೂರು, ಸೂಪರ್ ಆಗಿದ್ದು. ನಾನು ಒಂದೊಂದು ಸೀನು ಮಾಡೋವಾಗ ಕೂಡ ತುಂಬ ಖುಷಿ ಆದೆ. ಯಾಕಂದರೆ ಆ ಪಿಕ್ಚರಲ್ಲಿ ನನಗೆ ತೂತ್ ಕಾಚು ಹಾಕಿ ಒಂದು ಫೇಮಸ್ ಮಾಡಿದ್ರು. ಈ ಪಿಕ್ಚರಲ್ಲಿ ಕಾಚೆ ಪೈಂಟೇ ಇಳಿಸ್ಬಿಟ್ರು ನನ್ನ.
ಆ ಥರ ಒಂದು ಕ್ಯಾರೆಕ್ಟರ್ ಎಲ್ಲ ಕೊಟ್ಟು, ಯಾಕಂದ್ರೆ ಇದು ಯಾಕೆ ಹೇಳಕ್ ಬರ್ತೀನಿ ಅಂದ್ರೆ, ಸರ್ ಸರ್ ಇದು <laughs> ನಾನು ಯಾಕೆ ಹೇಳ್ತೀನಿ ಅಂದ್ರೆ, ಇದನ್ನ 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 ಯಾಕೆ ಹೇಳ್ತೀನಿ ಅಂದ್ರೆ, ನನ್ನ ಹಿಸ್ಟ್ರಿಯಲ್ಲಿ ನಾನು ಯಾವುದೇ ಒಂದು ಈ ಥರ ಒಂದು ಕಂಟೆಂಟ್ ಇರೋ ಸೀನ್ ಮಾಡೋ ಪಿಕ್ಚರ್ ಅಂತೂ ಬ್ಲಾಕ್ ಬಸ್ಟರ್ ಆಗುತ್ತೆ. ಯಾಕಂದ್ರೆ ನಾನು ಟಗರಲ್ಲಿ ಹುಚ್ಚೆ ಮಾಡ್ಕೊಳ್ಳೋ ಥರ ಒಂದು ಸೀನ್ ಮಾಡಿದೆ, ಆ picture super duper blockbuster ಆಯಿತು. ಅದೇ ಥರ ಭೀಮಾ ಪಿಕ್ಚರಲ್ಲಿ ನಾನು ಒಂದು ತೂತ ಕಾಚ್ ಹಾಕೊಂಡು ಬಂದೆ, ಅದು ಸಿಕ್ಕಾಪಟ್ಟೆ ಇಂಡಸ್ಟ್ರಿ ಹಿಟ್ ಆಯಿತು. ಇಲ್ಲ, ಈ ಪಿಕ್ಚರಲ್ಲಿ ಈ ಪಿಕ್ಚರಲ್ಲಿ ಧನು ಏನ್ ಮಾಡ್ತಾರೆ ಅಂದ್ರೆ, ಸಾಲ ಮಾಡಿದ್ಯಾ ಕೊಡಕ್ಕಾಗ್ತಲ್ಲ ನಿನ್ಗೆಲ್ಲ ಯಾಕಪ್ಪ ಪೈಂಟ್ ಶರ್ಟ್ ಅಂತ ಪೈಂಟ್ನೇ ಬಿಚ್ಚಿಬಿಡ್ತಾರೆ ನನ್ಗೆ.
ಸಾಲಗಾರರ ಸಹಕಾರ ಸಂಘ ಈ ಒಂದು ಸಿನಿಮಾಗೆ ಸಾಕಷ್ಟು ಕೆಲಸ ಮಾಡಿ ವರ್ಕ್ ಮಾಡಿ ಒಂದು ಟೀಮಲ್ಲಿ ಸೇರ್ಕೊಂಡು ನಾನು ವರ್ಕ್ ಮಾಡ್ಕೊಂಡು ಕುತ್ಕೊಂಡಿದ್ದೆ. ಸೊ ಹಾಗಾಗಿ ಈ ಒಂದು ಸಿನಿಮಾಗೆ ನನಗೆ ಒಂದು ಮೈಲ್ಗಲ್ಲು. ಯಾಕಂದರೆ ಪ್ರಯಾಣಿಕರ ಗಮನಕ್ಕೆ ಅಂತ ಒಂದು ಸಿನಿಮಾ ಮಾಡಿದಾಗ ಆ ಒಂದು ಅದ್ಭುತವಾದ ಪ್ರಚಾರ ಒಂದು ಆಗಬೇಕಾಗಿತ್ತು. ಆ್ಯಕ್ಚುಲಿ ಆ ಸಿನಿಮಾಗೆ ಏನಾದರೂ ಪ್ರಚಾರ ಆಗಿದ್ರೆ ಇವತ್ತು ನಾನು ಸುಮಾರು ಸಿನಿಮಾಗಳಲ್ಲಿ ಮಾಡ್ತಾ ಇದ್ದೆ. ಇವತ್ತು ಕಲರ್ಸ್ ಕನ್ನಡದಲ್ಲಿ ಆಗ್ತಾ ಇರ್ತಾರೆ ಅದು ಪ್ರಯಾಣಿಕರ ಗಮನಕ್ಕೆ ಅಂತ ಹೇಳಿ. ಬಟ್ ಎಲ್ಲೋ ಒಂದು ಕಡೆ ಸಿನಿಮಾಗಳನ್ನ ಮಾಡ್ತೀವಿ, ಪ್ರಚಾರ ಮಾಡಲ್ಲ. ಎಷ್ಟೋ ದೊಡ್ಡ ದೊಡ್ಡ ಕಲಾವಿದರುಗಳನ್ನು ಕೋಟಿ ಕೋಟಿ ಸಿನಿಮಾ ಮಾಡ್ತಾರೆ, ಬಟ್ ಪ್ರಚಾರ ಮಾಡಲ್ಲ. ಅದು ನಾನು ಕಣ್ಣಾರೆ ನೋಡಿದ್ದೀವಿ ಆ್ಯಕ್ಚುಲಿ. ಬಟ್ ಇವತ್ತು ನಾವು ಪ್ರಚಾರಕ್ಕೋಸ್ಕರ ಸಾಕಷ್ಟು ಸಮಯ ಬೇಕು ಅಂತ ಹೇಳಿ ಇವತ್ತಿಂದ ಶುರು ಮಾಡಿದ್ದೀವಿ. ಯಾಕಂದರೆ ಅಪ್ಪು ಸರ್ ಅಪ್ಪು ಸರ್ ದಿನ ಇವತ್ತು ಆ್ಯಕ್ಚುಲಿ ನಮಗೆ ಈ ಒಂದು ಸವಿ ನೆನಪು ಇರಲಿ ಅಂತಲೇ ಇವತ್ತು ಗುರೂಜಿಯವರು ಇದೇ ದಿನ ಇದೇ ಟೈಮು ಒಳ್ಳೇದು ಅಂತ ಹೇಳಿ ಅವ್ರು ಹೇಳಿದ್ದಕ್ಕೆ ಈ ದಿನ ಶುರು ಮಾಡಿಕೊಂಡು, ಹಾಗೆ ಸಾಲಗಾರರ ಸಹಕಾರ ಸಂಘ ಕೇಳಿದ ತಕ್ಷಣನೇ ವಾವ್, ಎಲ್ರಿಗೂ ಒಂದು ಎಲ್ಲೋ ಒಂದು ಕಡೆ ಒಂದು ನಗು ಬರಿಸುತ್ತೆ, ನಗು ತರಿಸುತ್ತೆ, ಹಾಗೆ ರೀಕಾಲ್ ಮಾಡುತ್ತೆ ನಾವು ಎಷ್ಟು ಸಾಲಗಳು ಮಾಡಿದ್ದೀವಿ ಅಂತ ಹೇಳಿ. ಸೊ ಈ ಸಿನಿಮಾದಲ್ಲಿ ನಂದು ಆ್ಯಕ್ಚುಲಿ ಸಾಲ ಮಾಡೋಕ್ಕೆ ಎಷ್ಟು ಒದ್ದಾಡ್ತೀನಿ, ಏನೆಲ್ಲ ಕಷ್ಟಗಳು ಪಡ್ತೀನಿ ಅನ್ನೋ ಒಂದು ಕ್ಯಾರೆಕ್ಟರ್ ಇದು. It's a beautiful character actually. So ಈ ಸಿನಿಮಾದಲ್ಲಿ ಸಾಕಷ್ಟು ಸ್ನೇಹಿತರುಗಳಿದ್ದೀವಿ, ಬಟ್ ಸ್ನೇಹಿತರು ವರ್ಗದವ್ರ ಹತ್ರ ನಾವು ಸಾಲ ಕೇಳೋದು ಜಾಸ್ತಿ. ಸರ್ ನಾವು ಫೋನ್ಗಳು ಎತ್ತಲ್ಲ ಯಾರು, ಒಂದು ನಿಮಿಷ ಇರೋ ಮಗ ಬರ್ತೀನಿ ಇರೋ ಅಂತ ಹೇಳ್ಬಿಡ್ತಾರೆ. ಯಾರು ಆತ್ಮೀಯರು, ನಮ್ಗೆ ಯಾರು ಹತ್ರ ಆಗ್ತಾರೆ? ದುಡ್ಡಿಂದಾನೇ ತುಂಬ ಜನ ದೂರ ಆಗ್ತಾರೆ, ತುಂಬ ದುಡ್ಡಿಂದಾನೇ ಸಿಕ್ಕಾಪಟ್ಟೆ ಜನ ದೂರ ಆಗ್ತಾರೆ. ಈಗ ನೋಡಿ, ನಾವು ಪ್ರಚಾರಕ್ಕೆ ಅಂತ ಈ ಒಂದು ಸಿನಿಮಾಗೆ ನಾನು ಪ್ರಚಾರಕ್ಕೆ ಅಂತೇಳಿ ಸುಮಾರು ದೊಡ್ಡ ದೊಡ್ಡ ವ್ಯಕ್ತಿಗಳ ಹತ್ರ ಕಾಂಟ್ಯಾಕ್ಟ್ ಮಾಡಿದ್ದೀವಿ. ಎಲ್ಲೋ ಒಂದು ಕಡೆ ಇದು ಆಗುತ್ತಾ, ವರ್ಕ್ ಆಗುತ್ತಾ ಗೊತ್ತಿಲ್ಲ, ಬಂದಿಲ್ಲ ಅವರು. ಕಾರಣ ಏನೋ ಮಾಡ್ತಾರೆ ಬಿಡೋ, ಎಲ್ಲೋ ಒಂದು ಕಡೆ ಬೇಜಾರಾಗುತ್ತೆ. ನಮ್ಮ ಹತ್ರನೂ ಡೇಟ್ ಕೊಟ್ಟು ವಿಡಿಯೋ ಎಲ್ಲ ಮಾಡಿ ಎಲ್ಲನೂ ಮಾಡಿದ್ದೀವಿ, ಅವ್ರದ್ದು ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಹಾಕಿದ್ದೀವಿ, ಬಟ್ ಬಂದಿಲ್ಲ. ಕಾರಣ ಗೊತ್ತಿಲ್ಲ. ಅಲ್ಲಿ ಇನ್ನೊಂದು ಕಡೆ ಪ್ರೋಗ್ರಾಮ್ ಆಲ್ರೆಡಿ ಒಂದು ವಾರದ ಹಿಂದೆನೇ ಹೇಳಿತ್ತು. ಎಲ್ಲೋ ಒಂದು ಕಡೆ ಬಂದರೆ ನಮಗೊಂಚೂರು ಸಪೋರ್ಟ್ ಆಗುತ್ತೆ. ಕಾರಣ ಇಷ್ಟೇ, ಸ್ನೇಹಿತರು.
ಸಾಲ ಮಾಡಿದವ್ರಿಗೆ, ಸಾಲ ತೀರಿಸಿದವ್ರಿಗೆ, ಸಾಲ ಹೆಂಗ್ ಮಾಡ್ಬೇಕು ಅಂತ ಅನ್ಕೊಂಡವ್ರಿಗೆ ಈ ಸಾಲಗಾರನ ನಮಸ್ಕಾರ.
ಸಾಲ ಕೊಟ್ಟವ್ರನ್ನು ನೆನಪಿಸ್ಕೋಪ್ಪ.
ಏ ಸಾಲ ಕೊಟ್ಟವ್ರು ತುಂಬಾ ಆಗತ್ತೆ ಅವರು. ಸೊ ಮಾಧ್ಯಮದವರು ಕೂಡ ಹೃದಯಪೂರ್ವಕ ಆತ್ಮೀಯವಾದ ನಮಸ್ತ ನಮಸ್ಕಾರ. ಈ ಒಂದು ಸಿನಿಮಾದಲ್ಲಿ ಸಾಲಗಾರ ಸಹಕಾರ ಸಂಘ, ಈ ಒಂದು ಸಿನಿಮಾದಲ್ಲಿ ನನ್ನ ಪಾತ್ರ ಎಲ್ಲರ ಜೊತೆನೂ ಇರುವಂತಹ ಒಂದು ಪಾತ್ರ. ಅವರು ಸಾಲ ಕೊಡಿಸೋರು, ನಾವು ಸಾಲ ತಗೊಳ್ಳೋರು. ಈ ಒಂದು ಸಿನಿಮಾದಲ್ಲಿ ಬದುಕಿನುದ್ದಕ್ಕೂ ನಮ್ಮ ಜೀವನದಲ್ಲಿ ನಡೆದಂತಹ ಬದುಕಿನುದ್ದಕ್ಕೂ ನಾವು ಏನ್ ಸಾಲ ಮಾಡಿದಾಗ ಏನ್ ಹೋರಾಟಗಳು ಮಾಡ್ತಿರ್ತೀವಿ, ಒಬ್ಬನ ಸಾಲ ತೀರ್ಸಕ್ಕೆ ಇನ್ನೊಬ್ಬನ ಹತ್ರ, ಇನ್ನೊಬ್ಬನ ಸಾಲ ತೀರ್ಸಕ್ಕೆ ಮತ್ತೊಬ್ಬನ ಹತ್ರ, ಯಾವ ರೀತಿ ನಾವು ಬದುಕನ್ನ ಆ, ಹೋರಾಟದತ್ತ ನಾವು ಡೈಲಿ ನಾವು ಅದನ್ನ ಆ, ಹೋರಾಟದತ್ತ ನಾವು ಕರ್ಕೊಂಡು ಹೋಗ್ತೀವಿ ಅನ್ನೋದೇ ಈ ಒಂದು ಸಿನಿಮಾ. ಪ್ರತಿಯೊಬ್ಬರ ಜೀವನದಲ್ಲಿ ನಡೆಯುವಂತಹ ಒಂದು ಘಟನೆಗಳು, ನೈಜವಾದಂತಹ ಘಟನೆಗಳು, ಒಂದು ಫ್ರೆಂಡ್ಶಿಪ್ ಇರ್ಬೋದು, ಜೊತೆಗೆ ಲವ್ ಇರ್ಬೋದು, ಅಥವಾ ತಂದೆ ತಾಯಿ ಪ್ರೀತಿ ಆಗಿರ್ಬೋದು, ಎಲ್ಲಾನು ಒಗ್ಗೂಡ್ದಂತ ಒಂದು ಸಿನಿಮಾ, ಟೋಟಲಿ ಎಂಟರ್ಟೈನ್ ಆಗಿರುವಂತಹ ಒಂದು ಸಿನಿಮಾ. ಆಗ್ಲೇ ಸರ್ ಹೇಳಿದ್ರು, ಸಿನಿಮಾದಲ್ಲಿ ಕಂಟೆಂಟು ಮತ್ತೆ ತಾಕತ್ತಿದ್ರೆ ಆ, ಅದು ಗೆಲ್ಲೇ ಗೆದ್ದೇ ಗೆಲ್ಲುತ್ತೆ ಅಂತ ಹೇಳಿ. ನಿಜವಾಗ್ಲೂ ಸರ್ ಅದು ಯಾಕೆ ಅಂತಂದ್ರೆ ನಾನು ತುಂಬಾ ಸತಿ ನಾನು ಕೇಳಿದೀನಿ, ಓ ಟಿ ಟಿಲಿ ಬಂದಂತಹ ಸಿನಿಮಾಗಳು ತುಂಬಾ ಒಳ್ಳೊಳ್ಳೆ ಸಿನಿಮಾಗಳು ಸರ್, ಥಿಯೇಟ್ರಲ್ಲಿ ಥಿಯೇಟ್ರಲ್ಲಿ ನಾವು ಹೋಗಿ ನೋಡ್ತಿದ್ವಲ್ಲ, ಥಿಯೇಟ್ರಲ್ಲಿ ನಾವು ಹೋಗಿ ನೋಡ್ತಿದ್ವಲ್ಲ, ಛೇ ಇಷ್ಟು ಬೇಗ ತೆಗೆದ್ರ, ಓ ಟಿ ಟಿಲಿ ನೋಡ್ಕೊಂಡು ಆಮೇಲೆ ಅನ್ನೋ ಮಾತುಗಳು ಬೇರೆ. ಸೊ ಬಂದಾಗ ಆ ಥಿಯೇಟ್ರಲ್ಲಿ ಬಂದಾಗ ಆ ಸಿನಿಮಾನ ನೋಡಿ ಅನ್ನೋದೇ ಒಂದು ಸರ್. ಏನು ಅಂತಂದ್ರೆ ಅದು ಕಂಟೆಂಟ್ ಚೆನ್ನಾಗಿರ್ಲಿ ಅಥವಾ ಕಂಟೆಂಟ್ ಚೆನ್ನಾಗಿ ಇಲ್ದೇನೂ ಇರ್ಲಿ, ಬಟ್ ಜನಕ್ಕೆ ಅದನ್ನ ಮಾಡಿದೀವಿ. ಆ, ಒಬ್ಬ ಪ್ರೊಡ್ಯೂಸರ್ಗಳಾಗಿರ್ಬೋದು, ಆ, ನಿರ್ಮಾಪಕರು ಎಷ್ಟೋ ಕಷ್ಟಪಟ್ಟು ಎಲ್ಲೆಲ್ಲೋ ಸಾಲ ಮಾಡ್ಕೊಂಡು ಏನೇನೋ ಸಿನಿಮಾಗಳು ಹರಿಬಿರಿಲ್ ಮಾಡಿರ್ತಾರೆ, ಇಷ್ಟಪಟ್ಟು ಮಾಡಿರ್ತಾರೆ. ಸೊ ಅಂತ ಒಂದು ಸಿನಿಮಾಗಳನ್ನ ದಯವಿಟ್ಟು ನೋಡಿ ಅಂತ ಆ, ಕೇಳ್ಕೊಳ್ಳೋದಷ್ಟೇ. ಕಂಟೆಂಟ್ ನಿಜವಾಗ್ಲೂ ಅದ್ಭುತವಾಗಿದೆ ಈ ಒಂದು ಸಿನಿಮಾದಲ್ಲಿ. ಸಾಲಗಾರ ಸಹಕಾರ ಸಂಘ ಹೆಸರೇ ಕೇಳಿದ್ರೆ ನಿಮ್ಗೆ ಆ, ಅರ್ಥ ಆಗಿರುತ್ತೆ ಯಾವ ರೀತಿ ಸಿನಿಮಾ ಅಂತ.
ದಿವ್ಯಶ್ರೀ ಮೋಹನ್ ಅಂತ ಹೇಳ್ಕೊಳ್ಳೋಕೆ ಖುಷಿ ಆಗುತ್ತೆ, ಯಾಕಂದರೆ ಮೋಹನ್ ನನ್ನ ತಂದೆ ಹೆಸರು. ಹಾಗಾಗಿ ಆ ಕ್ರೆಡಿಟ್ಸ್ ಅವ್ರಿಗೆ ಸದಾ ಇರಲಿ ಅನ್ನೋಕ್ಕೋಸ್ಕರ ಎಲ್ಲ ಕಡೆ ದಿವ್ಯಶ್ರೀ ಮೋಹನ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಮೊದಲನೇದಾಗಿ ಕ್ಷಮೆ ಇರಲಿ, ಶೂಟಿಂಗ್ ನಡೀತಾ ಇತ್ತು ಮಾರ್ಕ್ cinema, ಹಾಗಾಗಿ ಸ್ವಲ್ಪ ಅಲ್ಲಿ ಬ್ಯಾಲೆನ್ಸ್ ಮಾಡಿಕೊಂಡು ಅದೇ ಗೆಟಪಲ್ಲಿ ಬಂದಿದ್ದೀನಿ.
ಕಾಣಿಸ್ತಾ ಇದೆ.
ಸೊ ಹಾಗಾಗಿ ತಡವಾಯಿತು ಬಂದಿದ್ದು. ಬಟ್ ಆದರೂ ಕೂಡ ಎಲ್ಲರ ಜೊತೆ ಕೂತು ನಾವು ಆಡಿಯೋನ ನಾವು ವೀಕ್ಷಣೆ ಮಾಡಿದ್ದೀವಿ. And congratulation to Praveen and Loki ಅಣ್ಣ. ಖುಷಿ ಆಗುತ್ತೆ, ಯಾಕೆ ಅಂದರೆ ಒಂದು ಚಿಕ್ಕ ಅಂದರೆ ಸ್ಕ್ರ್ಯಾಚ್ ಅಂತ ಹೇಳ್ತೀವಲ್ಲ, ಫ್ರಮ್ the scratch ಅಂತ, ಆ ಪುಟ್ಟು ಮೆಟ್ಲಿಂದ ಹತ್ತು ಬಂದವರು ನಾವೆಲ್ಲರೂ. ಸೊ ಪ್ರತಿಯೊಬ್ಬರನ್ನು ಸ್ಕ್ರೀನಲ್ಲಿ ನೋಡುವಾಗ ಅದೇನೋ ಒಂಥರ ಖುಷಿ, ನಮ್ಮನ್ನು ನಾವು ನೋಡ್ಕೊಳ್ಳೋಂಥ ಖುಷಿ. ಹಾಗೆ ಅಂಥದ್ರಲ್ಲಿ ನಮ್ಮ ಜೊತೆಯಲ್ಲಿ ನಡೆದವರು ಪ್ರವೀಣ್ ಅಣ್ಣ, ಪ್ರವೀಣ್ ಆಗಿರ್ಬೋದು, ಲೋಕಿ ಅಣ್ಣ ಆಗಿರ್ಬೋದು, ಈ ಸಿನಿಮಾದಲ್ಲಿ ಒಟ್ಟಿಗೆ ಕಾಣಿಸ್ಕೊಂಡಿರೋದು ತುಂಬಾ ಖುಷಿ ಆಗ್ತಿದೆ.
ಲೋಕಿ ಅವರು ಭಾಳ ವಿಶೇಷ ಅನಿಸಿದ್ದೇನು ಅಂತಂದ್ರೆ, ಇವತ್ತು ನಮ್ಮೆಲ್ಲರನ್ನು ಒಟ್ಟಾಗಿ ಕೂಡಿಸಿದ್ದು ಕಾಮಿಡಿ ಕಿಲಾಡಿಗಳನ್ನು. ನಾವು ವೇದಿಕೆಯಲ್ಲಿ ಯಾವಾಗಲೂ ಒಟ್ಟಾಗಿ ಈ ಥರ ಇರ್ತಿದ್ವಿ. ಸೊ ಅಲ್ಲಿ ಆ, ನಾವು ಒಂದು ಸ್ಕಿಟ್ ಮಾಡೋಕ್ಕೆ ಮುಂಚೆ ವೇದಿಕೆಗೆ ಹೋಗ್ಬೇಕಂದ್ರೆ ಕೈಕಾಲೆಲ್ಲ ಗಡ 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 ಅಂತ ನಡುಗ್ತಾ ಇತ್ತು. ಇವತ್ತು ಕೂಡ ಎಲ್ಲರೂ ಸೇರಿದಾಗ ಒಂದು ಒಂದು ಕ್ಷಣ ಹಂಗೆ ಅನಿಸ್ತು ನಮಗೆ, ಸ್ಕಿಟ್ ಮಾಡ್ತಾ ಇದ್ವಾ ಅಥವಾ ಪ್ರಮೋಷನಿಗೆ ಬಂದಿದ್ದೀವಾ ಅಂತ ಎಲ್ಲರೂ ನೋಡಿದಾಗ. ಸೊ ಅಷ್ಟೇ ಖುಷಿನೂ ಆಯಿತು. ಮತ್ತೆ ಹಳೆಯ ನೆನಪುಗಳನ್ನು ಮೆಲುಕಾಕಿ ಆ ಸಾಲಗಾರರ ಸಂಘದಲ್ಲಿ ಸಾಲಗಾರರ ಒಂದು ಸಾಲಗಾರ ಅಂತಕ್ಕಂಥ ಒಂದು ಗಂಭೀರವಾದ ವಿಚಾರವನ್ನು ಹಾಸ್ಯವಾಗಿ ಹೇಳಿಕೊಟ್ರ ನಿರ್ದೇಶಕರಿಗೆ ಒಂದು ಧೈರ್ಯ ಮೆಚ್ಚಬೇಕು. ಅದು ಅಷ್ಟೇ ಗಂಭೀರವಾದ ವಿಚಾರ, ತಮ್ಮೆಲ್ಲರಿಗೂ ಗೊತ್ತಿರಂಗೆ. ಅದು ಬಹಳ ನೈಜವಾಗಿ ನಮ್ಮನ್ನೆಲ್ಲ ಎಂಟರ್ಟೈನ್ ಮಾಡಲಿ, ಎಂಟರ್ಟೈನನ್ನು ಇಡೀ ಕರ್ನಾಟಕಕ್ಕೆ ಸಾಲವನ್ನು ಹಾಕಿಕೊಡ್ಲಿ ಅವರು. ಸೊ ಅನ್ನೋದು ನನ್ನ ನಂಬಿಕೆ.
ನೈಸ್.
ಸೊ ಹಾಗಾಗಿ ಆ ಪಿಕ್ಚರು ಭಾಳ ಇಷ್ಟ ಆಗುತ್ತೆ ಅನ್ನೋ ನಂಬಿಕೆ ಇದೆ. ಮತ್ತೊಮ್ಮೆ ಖುಷಿ ವಿಚಾರ ಏನಂದರೆ ಎಲ್ಲರನ್ನೂ ಒಟ್ಟಾಗಿ ಸೇರಿಸಿದ್ದಕ್ಕೆ ಒಂದು ನೆನಪಾಗ್ತಾ ಇದೆ ನನಗೆ. ಫಸ್ಟ್ ಸ್ಕಿಟ್ಟಲ್ಲಿ ನಾನು ಒಂದು ಮಾಡಿದ್ವಿ, ಕೆ ಆರ್ ಪೇಟೆಯವರು ಮತ್ತು ನಮ್ಮ ಲೋಕಿಯವರು ಗಂಡ ಹೆಂಡತಿಯಾಗಿ ಮಾಡಿದ್ರು. ಮಧ್ಯದಲ್ಲಿ ನಾನು ಬಂದು ಡಿಸ್ಟರ್ಬ್ ಮಾಡೋದಾಗಿತ್ತು, ಸೂಸೈಡ್. ಅದಾದಮೇಲೆ ದಿವ್ಯನ ಮದುವೆ ಮಾಡೋದಕ್ಕೆ ಇವರೇ ಅಪ್ಪ ಆಗಿ ಬಂದ್ಬಿಟ್ಟು ನನ್ನ ಅವ್ರನ್ನ ಅವ್ರನ್ನ ಮದುವೆ ಮಾಡೋದಕ್ಕೆ ದಿವ್ಯನ ಸುಂದರವಾಗಿರೋದನ್ನ ತೋರಿಸಿ ಅವ್ರನ್ನ ಕಟ್ಟಾಕ್ತಾರೆ ನನ್ನ. ಸೊ ಅದಾಗಿತ್ತು, ಉಲ್ಟಾ ಆಗೋಯ್ತಿಲ್ಲ ನಿಜ ಜೀವನದಲ್ಲಿ. ಅವ್ರು ನೋಡ್ಕೊಂಬಂದ್ಬಿಟ್ಟು ನಾನು ಇವ್ರನ್ನ ಮದುವೆ ಬಿಟ್ಟೆ. ಸೊ ಹಾಗಾಗಿ ಇದು ಇದು ಒಂದು ರೀತಿ ಸಾಲನೇ. ನಾನು ಕುಟುಂಬ ಸಾಲ ಮಾಡ್ಕೊಂಡಿದ್ದೀನಿ, ಸಾಲವನ್ನು ತೀರಿಸ್ಕೊಂಡು ನೋಡ್ತಿದ್ದೀವಿ.
ಸಾಲಗಾರರ ಸಹಕಾರ ಸಂಘ ನನ್ನ ಪ್ರಕಾರ ಒಂದು ನೂರ ಮೂವತ್ತು ಕೋಟಿ ಮೆಂಬರ್ಗಳಿರ್ಬೋದು ಇದರಲ್ಲಿ. ಯಾಕಂದ್ರೆ ಹುಟ್ಟ ಮಗಿನ ತಲೆ ಮೇಲೂ ಸಾಲ ಐತೆ ಅಂತ ಹೇಳ್ತಾರೆ. ಸೊ ಹಂಗಾಗಿ ಅಷ್ಟು ಜನ ಈ ಸಂಘದಲ್ಲಿ ಇದ್ದಾರೆ ಅಂತ ಅನ್ಕೊಂತೀನಿ. ಸೊ ಮೊದಲನೇದಾಗಿ ಒಂದು ಖುಷಿ ಏನಂತಂದ್ರೆ, ಲೋಕಿ ಜಿ ಜಿ ಹೇಳ್ದಂಗೆ thank you. ಮತ್ತೆ ಒಂದಷ್ಟು ಜನ ವೇದಿಕೆ ಮೇಲೆ ಸಿಗಂಗೆ ಮಾಡಿದ್ರಲ್ಲ, ಅದೊಂದು ಭಾಳ ಖುಷಿಯಾದ ವಿಷಯ. ಪ್ರವೀಣ್ ಹಾಗೆ ಜಾಲಿ ಜಾಲಿ ಸರ್, ನಮ್ಮ ಕೆಂಪೇಗೌಡರು ಸಾಂಗ್ ಕೂಡ ಸಕ್ಕತ್ತಾಗಿದೆ. ಆ್ಯಕ್ಚುಲಿ ತ್ಯಾಗರಾಜ್ ಅವ್ರ ಬಗ್ಗೆ ನಾನು ಹೇಳಬೇಕು. ಬಹುಶಃ ನಾವು ಕಾಮಿಡಿ ಕಿಲಾಡಿಗಳೆಲ್ಲ ಒಂದು ಹತ್ತು ವರ್ಷದಿಂದ ಪರಿಚಯ ನಾವು. ಆದರೆ ತ್ಯಾಗರಾಜ್ ನಮ್ಮ ಮ್ಯೂಸಿಕ್ ಡೈರೆಕ್ಟರ್, ನಾವು ಇಪ್ಪತ್ತು ವರ್ಷದ ಸ್ನೇಹ ನಮಗೆ. ಅದು ಅವಾಗಿಂದನೂ ನಾವು ಪರಿಚಯ, ತುಂಬ ಕೆಲಸಗಳನ್ನ ಮಾಡಿದ್ದೀವಿ, ಒಂದೇ ತಟ್ಟೆಯಲ್ಲಿ ಊಟ ಮಾಡಿದ್ದೀವಿ ನಾವು. ಸೊ ಸಾಂಗ್ ಸಖತ್ತಾಗಿದೆ, ಆಲ್ the best. ಇನ್ನೂ ನೀವು ಹೇಳಿದ್ದನ್ನ ಕೇಳಿದ್ರೆ ಸಾಂಗ್ಗಳನ್ನ ಕೇಳಬೇಕು ಅಂತ ಆಸೆ ಆಗ್ತದೆ. ಯಾಕಂದ್ರೆ ಪ್ರೇಮಣ್ಣ ಹಾಡಿರೋದಾಗಿರ್ಬೋದು, ಹರಿಕೃಷ್ಣ ಸರ್ ಹಾಡಿದ್ದಾರೆ ಅಂತ ಹೇಳ್ತಿದ್ದೀರಾ, ನೀವು ಹಾಡಿರೋದು. ಸೊ ಇಡೀ ತಂಡಕ್ಕೆ ನನ್ನ ಕಡೆಯಿಂದ ಆಲ್ the best ಅಂತ ಹೇಳೋದು ಬಹಳ ಕಡಿಮೆ ಆಗುತ್ತೆ. ಇಲ್ಲ ನೂರಕ್ಕೆ ಇನ್ನೂರು ಪರ್ಸೆಂಟ್ ಏನಂತ ಅವಾಗಿಂದ ಹೇಳ್ತಿದ್ರು, ಅದು ಹಂಡ್ರೆಡ್ ಪರ್ಸೆಂಟ್ ಆಗಲಿ. ಯಾಕಂದ್ರೆ ಇನ್ನೂರು ಪರ್ಸೆಂಟ್ ಇಲ್ಲ, ಬೈತ ನಿನ್ನ ಪಕ್ಕದಲ್ಲಿ ನಿಂತ್ಕೊಂಡು ಆಮೇಲೆ ಜಿ ಇನ್ನೂರು ಪರ್ಸೆಂಟ್ ಎಲ್ಲ ಐತೆ ಅಂತ ಏನು ಹೇಳಿ ನನಗೆ ಗೊತ್ತಿಲ್ಲ. ಸೊ ಹಂಗಾಗಿ ಎಲ್ರಿಗೂ ಒಳ್ಳೇದಾಗ್ಲಿ ಇಡೀ ತಂಡಕ್ಕೆ. ಹಾಗೆ ಎಸ್ಪೆಷಲಿ ಶರಣ್ ಸರ್ ಅವರ ಧ್ವನಿ ಕೇಳಿನೇ ಸಖತ್ ಖುಷಿ ಆಗೋಯ್ತು.
ಎಲ್ಲ ನಮ್ಮ ಕಾಮಿಡಿ ಕಿಲಾಡಿಗಳು ಭಾಳ ದಿವಸ ಆಯ್ತು ಎಲ್ಲ ಒಟ್ಟಿಗೆ ಸೇರ್ಕೊಂಡು ಒಟ್ಟಿಗೆ ಸೇರಂಗೆ ಮಾಡಿದ್ದು ಸಾಲಗಾರರ ಸಹಕಾರ ಸಂಘ ಚಿತ್ರತಂಡ. ಒಬ್ರು ಇಬ್ರು ಅಂತಲ್ಲ, ಎಲ್ಲರೂ ಕೂಡ ನನಗೆ ಕಾಮಿಡಿ ಕಿಲಾಡಿ ಲೋಕೇಣ್ಣವರು ಫುಲ್ಲು ನಮಗೆ ಜೊತೆಲಿ ಸ್ಕಿಟ್ ಮಾಡಿದ್ದೀವಿ, ಜೊತೆಲಿ ಸ್ನೇಹಿತರು. ನಮ್ಮ ಪ್ರವೀಣ್ ಗಸ್ತಿಯವರು ನಾನು ಅಧ್ಯಕ್ಷರೇ ಅಂತೀನಿ, ಅವರು ಅಧ್ಯಕ್ಷರೇ ಅಂತಾರೆ ಫೋನಲ್ಲಿ. ಆಮೇಲೆ ನಮ್ಮ ಜಾಲಿ ಜಾಲಿ ಸರು, ನಮ್ಮ ಗೆಳೆಯರು ಕೆಂಪೇಗೌಡರು, ಮಿನಿಮಮ್ ಒಂದು ಉದಯ ಕಾಮಿಡಿಯಿಂದ ಒಂದು ಹನ್ನೆರಡು ವರ್ಷದಿಂದ ಸ್ನೇಹಿತರು ಅವರು. ಎಲ್ಲರೂ ಕೂಡ ನಮಗೆ ಬೇಕಾದವರು ನಮಗೆ ಇಲ್ಲಿ ಆಕ್ಟ್ ಮಾಡಿದ್ದಾರೆ. ಇನ್ನು ಪಂಟ್ರು ನಮ್ಮ ಧನು ಸರ್ ಡೈರೆಕ್ಷನ್ನು ಪಂಟ್ರು ಸಿನಿಮಾಗೆ ಫಸ್ಟ್ ಡೇ ಫಸ್ಟ್ ಶೋ ಬಂದಿದ್ದೆ ನಾನು. ಈ ಸಿನಿಮಾಕ್ಕೂ ಒಳ್ಳೇದಾಗಲಿ. ಸಾಂಗ್ ತುಂಬ ಚೆನ್ನಾಗಿದ್ದು. ಸಾಲಗಾರರ ಸಹಕಾರ ಸಂಘ ಸ್ಟಾರ್ಟಿಂಗು ಲೋಕೇಣ ಫೋನ್ ಮಾಡಿದ್ರು ಇಂಥ ಡೇಟು ಅಂತ. ಹೌದಣ್ಣ ಅಂದೆ. ಟೈಟ್ಲ್ ಕಳಿಸಿದ್ರು, ಅಣ್ಣ ಈ ಸಂಘಕ್ಕಾರ ಓಡ್ ಬತ್ತೀನಿ ಕನ್ನಡ, ಈಗ ನಾಲ್ಕು ತಿಂಗಳಿಂದ ಇದೇ ಸಂಘಕ್ಕೆ ಸೇರ್ಕೋಬೇಕು ಅನ್ಕೊಂಡಿದ್ದೀನಿ ಅಂತೆ. ಹಾಗಾಗಿ ಈ ಸಾಲಗಾರರ ಸಹಕಾರ ಸಂಘ ನಿರ್ಮಾಪಕರಿಗೆ ಸಾಲ ಎಲ್ಲ ಮನ್ನಾಗಿ ಇನ್ನೊಂದೆರಡು ಸಿನಿಮಾ ಪ್ರೊಡ್ಯೂಸ್ ಮಾಡೋವಷ್ಟು ಭಗವಂತ ಕೊಡ್ಲಿ ಅಂತ ಕೇಳ್ಕೊತೀನಿ.
ಟೈಟಲ್ಲು ತುಂಬ ವೈಬ್ರೆಂಟಿಂಗ್ ಆಗಿದೆ, ನಂಗೆ ತುಂಬಾ ಇಷ್ಟ ಆಯಿತು ಟೈಟಲ್ಲು. ಆ್ಯಂಡ್ ಮುಖ್ಯ ಕಾರಣ ನಾನು ಇಲ್ಲಿ ಬರೋದಕ್ಕೆ, ನಂದು ಒಂದು ಸಂಘ ಇದೆ, ಚೀತು ಯುವಕರ ಸಂಘ ಅಂತ, ಆದಷ್ಟು ಬೇಗ ಬರುತ್ತೆ.
ಓ
ಎಸ್, ಏನಕ್ಕೆ ಬಂದೆ ಅಂದರೆ ಹಂಡ್ರೆಡ್ ಪರ್ಸೆಂಟು ನಾನು ಸಪೋರ್ಟ್ ಮಾಡೋಕ್ಕೆ ಬಂದಿರೋದು. ನನ್ನಲ್ಲಿ ಒಂದಷ್ಟು ವರ್ಗ ಇದೆ, ನಾನು ಅವ್ರು ಅವ್ರಿಗೆಲ್ಲರಿಗೂ ಈ ಸಿನಿಮಾನ ರೀಚ್ ಮಾಡ್ತೀನಿ. ನನ್ನ ನನ್ನ I will take that promise that ನಾನು ನನ್ನ ವರ್ಗಕ್ಕೆ ಎಲ್ಲರಿಗೂ ರೀಚ್ ಮಾಡಿ ನನ್ನ ಕಡೆ ಆದಷ್ಟು ಎಷ್ಟು ಸಪೋರ್ಟ್ ಮಾಡಬೇಕು, I will definitely support that.
ಈ ತಂಡ ಏನಿದೆ ತುಂಬ ಇಷ್ಟಪಟ್ಟು ತುಂಬ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. ಆ ಕೆಲಸ ನಮ್ಮೆಲ್ಲರಿಗೂ ರೀಚ್ ಆಗಲಿ. ಎಲ್ಲರೂ ಈ ಸಿನಿಮಾನ ಸಿನಿಮಾ ಚಿತ್ರಮಂದಿರದಲ್ಲೇ ನೋಡಿ ಹಾರೈಸಿ, ಈ ಸಿನಿಮಾದಿಂದ ಅವ್ರು ಇನ್ನೊಂದು ಹತ್ತಾರು ಸಿನಿಮಾ ನಿರ್ದೇಶನ ಮಾಡಿ ಪ್ರೊಡ್ಯೂಸ್ ಮಾಡಿ ಅವ್ರಿಗಿನ್ನ ದೇವರು ಭಗವಂತ ತುಂಬ ಸಿನಿಮಾಗಳನ್ನು ಮಾಡೋಕ್ಕೆ ದುಡ್ಡು ಕೊಡಲಿ ಅಂತ ದೇವ್ರ ಹತ್ರ ಬೇಡ್ಕೊತೀನಿ. ನಾನು ತುಂಬ ವರ್ಷಗಳಿಂದ ಇಂಡಸ್ಟ್ರಿಯಿಂದ ದೂರ ಉಳಿದಿದ್ದೆ. ಈ ಮುಖಾಂತರ ನನ್ನನ್ನು ರೀ ಎಂಟ್ರಿ ಆಗೋದಕ್ಕೆ ಪ್ರೋತ್ಸಾಹಿಸಿದಂಥ ಎಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು.
ಸಾಲಗಾರ ಸಹಕಾರ ಸಂಘ ಇದು ಕೇಳ್ದಾಗ್ಲೇ ನಂಗೊಂಥರ ಫೀಲ್ ಆಯಿತು. ಇದೇನಪ್ಪ, ನಾನೂ ಸಾಲ ಮಾಡಿದ್ದೀನಿ, ಎಲ್ಲರೂ ಸಾಲ ಮಾಡಿದ್. ನನ್ನ ಪ್ರಕಾರ ಜಗತ್ತಲ್ಲಿ ನಾನು ಸಾಲ ಮಾಡಿಲ್ಲ ಅಂತ ಹೇಳೋರು ಸುಳ್ರು ಅಂತ ನಾನು ಭಾವಿಸ್ತೀನಿ. ಯಾಕಂತ ಅಂದ್ರೆ ನಾವು ಒಬ್ರ ಹತ್ರ ಒಂದು ಸಾವಿರ ರೂಪಾಯಿ ಇಸ್ಕೊಂಡಿರ್ತೀವಿ, ಇವತ್ತು ನಾಳೆ ಫೋನ್ ಪೇ ಮಾಡ್ತೀವಿ ಅಂದ್ರೆ ಅದು ಕೂಡ ಸಾಲನೇ ಆಯ್ತಾ? ನಾವು ಕೈಯಲ್ಲಿ ದುಡ್ಡು ಕೊಟ್ಟು ದುಡ್ಡು ಇಸ್ಕೊಡೋದು ಅದು ಸಾಲ ಅಲ್ಲ, ಎಲ್ಲದು ಸಾಲನೇ. ಮತ್ತೆ ಸಾಂಗ್ ಅಲ್ಲಿ ಒಂದು ಲೈನ್, ಆ ವಾರದ ಬಡ್ಡಿ, ಚಕ್ರದ ಬಡ್ಡಿ, ಮೀಟರ್ ಬಡ್ಡಿ, ಇದನ್ನ ಕೇಳಿ ನಿಜವಾಗ್ಲೂ ನನಗನ್ಸ್ತು ನಾನು ಕೂಡ ಚಕ್ರದ ಬಡ್ಡಿ, ವಾರದ ಬಡ್ಡಿ ಇದ್ರಲ್ಲಿ ತಗೊಂಡಿದ್ದೀನಿ. ಸೊ ಹಾಗಾಗಿ ನಾನು ಸಾಲ ಮಾಡಿದ್ದೀನಿ ಅಂತ ಕೂಡ ಹೇಳಿದ್ದೀನಿ. ಏನೋ ಒಂದು ಟೀಮ್ ಎಲ್ಲರಿಗೂ ಆಲ್ the best ಈ ಒಂದು ಟೀಮ್ಗೆ. ಆ್ಯಂಡ್ ಇಲ್ಲಿ ಬಂದಿರುವಂತಹ ಮಾಧ್ಯಮದವ್ರಿಗೆ ತುಂಬ ಹೃದಯ ಧನ್ಯವಾದಗಳು. ಎಷ್ಟಾಗುತ್ತೋ ಅಷ್ಟು ಸಪೋರ್ಟ್ ಮಾಡಿ ಈ ಒಂದು ಮೂವಿ ಟೀಮ್ಗೆ. ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ನಾನು ಸಪೋರ್ಟ್ ಮಾಡ್ತೀನಿ. Once again all the best ಸಾಲಗಾರರ ಸಹಕಾರ ಸಂಘ ಟೀಮ್ಗೆ.